Lands ತಗೋತೀವಿ, ಬೇರೆ ಬೇರೆ ಲ್ಯಾಂಡ್ ಪಾರ್ಸಲ್ಸ್ ಇದಾವೆ. ಒಟ್ಟಾರೆ ಇಷ್ಟೇ ಹೇಳ್ತೇನೆ, ನಾರಾ ಲೋಕೇಶ್ ಅವರ ನಿಮ್ಮ ಈ ಏನು ಆಹ್ವಾನ ಅದ, ಆ ಆಹ್ವಾನಕ್ಕೆ ಯಾರು ಕೂಡ ನಮ್ಮ ರಾಜ್ಯವನ್ನು ಬಿಟ್ಟು ಹೋಗೋದಿಲ್ಲ.
ಹ್ಮ್
ನಮ್ಗೆ ಅವ್ರಿಗೆ ಎಲ್ಲಾ ರೀತಿಯ, ಕೇವಲ ಲ್ಯಾಂಡ್ ಅಷ್ಟೇ ಅಲ್ಲ, ನೀರು, ಅದು ನೀರನ್ನು ಕೂಡ ಈಗ ನಾವು ಡೈರೆಕ್ಟ್ಲಿ ನಮ್ಮ ಇಂಡಸ್ಟ್ರಿ ವಾಟರ್ ಪ್ರತಿಯೊಂದು ಇಂಡಸ್ಟ್ರಿಯಲ್ ಎಸ್ಟೇಟ್ಗೆ, ಅದು ಬೆಂಗಳೂರು ಸುತ್ತಮುತ್ತ ಇರ್ಬೋದು, ಉತ್ತರ ಕರ್ನಾಟಕದಲ್ಲಿ ಇರ್ಬೋದು, ಎಲ್ಲಾ ಕಡೆನೂ ಕೂಡ ನಾವು ಇಂಡಸ್ಟ್ರಿಯಲ್ ಅಲೋಕೇಶನ್ ವಾಟರ್ನ ಇವತ್ತು ಕಾವೇರಿಯಿಂದ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಲ್ಲಿ ಇವತ್ತು ಸಹ ನೀರನ್ನು ಕೂಡ ಕೊಡ್ತಾ ಇದ್ದೀನಿ.
ಹ್ಮ್
ಒಂದೇ ಒಂದು ಇಂಡಸ್ಟ್ರಿಗೆ ನಮ್ಮ ರಾಜ್ಯದಲ್ಲಿ ಅವ್ರು ಕೇಳಿದಲ್ಲಿ ಭೂಮಿ ಇರ್ಲಾರ್ದೆ ವಾಪಸ್ ಕಳಿಸೋದಿಲ್ಲ.
ಹ್ಮ್ ಹ್ಮ್
ಇದನ್ನು ಬಹಳ ಸ್ಪಷ್ಟವಾಗಿ ದೃಢವಾಗಿ ನಾನು ಇವತ್ತು ದಿವಸ ತಮ್ಮ ಮುಖಾಂತರ ಕೂಡ ಹೇಳ್ತೀನಿ, ನಾನು ಟ್ವೀಟ್ ಕೂಡ ಮಾಡ್ತಾ ಇದ್ದೀನಿ.
ಪರ್ಯಾಯ ಪರ್ಯಾಯ ಭೂಮಿ ಎಲ್ಲಿ ಕೊಡ್ತೀರಾ ಅಂತ?
ನಾನು ಕೊಡ್ತೀನಿ ಬಿಡಿ. ಈಗ mb patil ಅಷ್ಟು ಅಸಮರ್ಥ ಅಲ್ಲ, ಬಹಳ ಸಮರ್ಥ ಇದೆ. ನಮ್ಮ ರಾಜ್ಯನೂ ಕೂಡ ಅಷ್ಟೇ ಸಮರ್ಥವಾಗಿದೆ.
ಸರ್, ಇದು ಒಂದೇ ಸರ್, ನೀವು ದಾವೋಸಿಗೆ ಹೋದಾಗ ಏರೋಸ್ಪೇಸ್ ಬಗ್ಗೆ ಬಹಳ ಆದ್ಯತೆ ಕೊಟ್ಟು ರಿಕ್ವೆಸ್ಟ್ ಮಾಡಿದ್ರಿ ಎಲ್ಲರಿಗೂ, ಮತ್ತೆ ಜಿಮ್ ಅಲ್ಲೂ ಕೂಡ ರಿಕ್ವೆಸ್ಟ್ ಮಾಡಿದ್ರಿ.
ಸರ್ ಎಚ್
ಸುಮಾರು ಹದಿನೇಳು ಕಂಪನಿಗಳು ಆಸಕ್ತಿ ಕೂಡ ವ್ಯಕ್ತಪಡಿಸಿತ್ತು. ಈ ನಿನ್ನೆ ನಿರ್ಧಾರದಿಂದ ಒಂದಷ್ಟು ಹಿನ್ನಡೆ ಆಗಲ್ವಾ ಅಥವಾ ಅವ್ರನ್ನ ಹೆಂಗ್ ಕನ್ವಿನ್ಸ್ ಮಾಡಿ
ಏನು ನಾನು ಹೇಳ್ತಾ ಇದ್ರಲ್ಲ, ಈಗ ಇಷ್ಟು ಪದ್ಧತಿ ಹೇಳಿದೀನಿ, ಯಾವುದೇ ಹಿನ್ನಡೆ ಆಗುವಂತ ಪ್ರಶ್ನೆ ಇಲ್ಲ.
ಹ್ಮ್ ಹ್ಮ್
ರೀ ಹೆಂಗ್?
ಯಾಕಂದ್ರೆ ಇವರು ನಾರಾ ಲೋಕೇಶ್ ಅವ್ರ ಹೇಳಿದ್ರೆ ಭೂಮಿ ಇದೆ ಬನ್ನಿ, ಇನ್ಸೆಂಟಿವ್ ಇದೆ ಅಂತೇಳಿ. ಬರೀ ಭೂಮಿ ಇದ್ದು ಮಾತ್ರ ಹೋಗುದಿಲ್ಲ ಜನ, ಇಕೋಸಿಸ್ಟಮ್ ಬೇಕಾಗುತ್ತೆ. ನಾನು ಅದಕ್ಕೆ ಇದೆಲ್ಲ sixty five percent of aerospace and defence industry is in Karnataka.
ಹ್ಮ್
ಅಲ್ಲಿ ಏರ್ ಬಸ್ ತಗೊಳ್ರಿ, ಬೋಯಿಂಗ್ ತಗೊಳ್ರಿ, ಲಾಕ್ಹೀಡ್ ಮಾರ್ಟಿನ್ ತಗೊಳ್ರಿ, ಸಾಫ್ರಾ ತಗೊಳ್ಳಿ, ಕಾಲಿನ್ಸ್ ತಗೊಳ್ಳಿ, ಎಲ್ಲರೂ ನಮ್ಮ ರಾಜ್ಯದಲ್ಲಿ ತುರುಸ ಇದ್ದಾರೆ.
ಹ್ಮ್
ಹೀಗಾಗಿ ಒಂದು ಅವರು ಭೂಮಿ ಮೇಲೆ ಮಾತಾಡ್ತಾ ಇದ್ದಾರೆ. ಭೂಮಿನೂ ಕೂಡ ನಾನು ಹೇಳ್ತೇನಲ್ಲ, ಪರ್ಯಾಯ ಭೂಮಿ ಇವತ್ತು ದಿವಸ ಅವ್ರು ಎಲ್ಲಿ ಕೇಳಿದ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಇಂಡಸ್ಟ್ರಿ ಅಲ್ಲ, ಬೇರೆ ಯಾವುದೇ ಇಂಡಸ್ಟ್ರೀಸ್ ತಗೊಳ್ಳಿ, ಅದು I T ಇರ್ಬೋದು ಅಥವಾ ನಮ್ಮ ಇಂಡಸ್ಟ್ರೀಸ್ ಇರ್ಬೋದು, ಡೀಪ್ ಟೆಕ್ ಇಂಡಸ್ಟ್ರಿ ಇರ್ಬೋದು, ಎ ಐ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅವ್ರು ಎಷ್ಟು ಬೇಕು ಅಷ್ಟು ಕೇಳ್ತಲ್ಲ ಜಮೀನು, ಅವ್ರಿಗೆ ಬೇಕಾಗಿರೋಂಥ ಜಮೀನನ್ನ ಅವ್ರು ಕೇಳಿದಲ್ಲೇ ಬೆಂಗಳೂರು ಹತ್ರನೇ ಕೊಡ್ತೀನಿ.
ಹ್ಮ್
ಸರ್, ನೆರೆ ರಾಜ್ಯದವರು ಎಸ್ಪೆಷಲಿ ಬೆಂಗಳೂರಿಗೆ ಬರ್ತಕ್ಕಂಥ ಕೈಗಾರಿಕೆಗಳು.
ಸರ್, ಚಂದ್ರ ಚಂದ್ರಬಾಬು ನಾಯ್ಡು ಅವರು ಕೂಡ HAL ವಿಚಾರದಲ್ಲೂ ಇದೇ ರೀತಿ ಮಾಡಿದ್ರು.
HAL ನಲ್ಲಿ ನಾನು ನಿಮಗೆ ಅವತ್ತು ಶೇರ್ ಮಾಡಿರ್ಲಿಲ್ಲ ಕಾರಣಾಂತರ.
ಹ್ಮ್
HAL chairman ನಾನು ಒಂದ್ ತಿಂಗಳಿಂದ ಭೇಟಿಯಾಗಿದೆ.
ಹಾ
ಭೇಟಿಯಾಗಿ ಅವ್ರಿಗೆ ಎಲ್ಲಾನು ಕೂಡ ಕನ್ವಿನ್ಸ್ ಮಾಡಿದ್ದೀನಿ. He was very happy.
ಹ್ಮ್
ಅವರು ತಮ್ಮ ಒಂದು ಇಂಟರ್ವ್ಯೂದಲ್ಲಿ ಕೂಡ ಹೇಳಿದ್ದಾರೆ, ನಾನು ಮಿನಿಸ್ಟರ್ ಭೇಟಿಯಾಗಿದ್ದೀನಿ, ಹಿಂದೂದಲ್ಲಿ ಒಂದು ಇಂಟರ್ವ್ಯೂದಲ್ಲಿ ಭೇಟಿಯಾಗಿದ್ದೀನಿ, ನನಗೆ ಎಲ್ಲಾ ರೀತಿಯ ಸಹಕಾರವನ್ನ ಭೂಮಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹೌದೌದೌದು. ಹ್ಮ್
ಹೀಗಾಗಿ I am very happy with Karnataka ಅಂತ ಹೇಳಿದ್ದಾರೆ.
ಹ್ಮ್
sir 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 ನೆರೆ ರಾಜ್ಯದವರು ಬೆಂಗಳೂರಿಗೆ ಬರ್ತಕ್ಕಂಥ ಕೈಗಾರಿಕೆಗಳ ವಿಚಾರಕ್ಕೆ ಇಷ್ಟು ಗಮನವನ್ನು ಇಟ್ಕೊಂಡು ಸೆಳೆಯುವಂತ ಪ್ರಯತ್ನ ಆಗ್ತಿದೆ.
Thank you sir. Thank you sir.
ಎಸ್ಪೆಷಲಿ ಬೆಂಗಳೂರಿಗೆ ಅಥವಾ ಕರ್ನಾಟಕಕ್ಕೆ ಬರ್ತಕ್ಕಂಥ ಕೈಗಾರಿಕೆಗಳ ವಿಚಾರವಾಗಿ ಯಾಕೆ ಸರ್ ನೆರೆ ರಾಜ್ಯದವರು?
ಸ್ವಾಭಾವಿಕ ಈ ಸ್ಪರ್ಧೆಗಳು ತುಳಸಿದೆ, ಅದು ನಾವು ತಪ್ಪನ್ನೋದಿಲ್ಲ. ಆದ್ರೆ ನಾವು ಹೋಗ್ಲಿಕ್ಕೆ ಬಿಡೋದಿಲ್ಲ. ಅದ್ ಬಿಟ್ರೆ ತಾನೇ ಅವ್ರು ಹೋಗೋದು. ನಾವು ಭೂಮಿ ಕೊಡಿದ್ರೆ ನಾವು ಭೂಮಿ ಕೊಡದಿದ್ರೆ ಅವ್ರು ತಾನೇ ಅವ್ರು ಹೋಗುದು. ನಾವು ಭೂಮಿ ಕೊಟ್ಮೇಲೆ ಹೋಗ್ತಾರೆ ಇಲ್ಲಿಂದ. ಬರೀ ಭೂಮಿ ಅಷ್ಟೇ ಅಲ್ಲ, ಇಕೋಸಿಸ್ಟಮ್ ಅಷ್ಟೇ ಮಹತ್ವ ಪಡ್ಕೊತದೆ.
Yes sir.
ಆಗಿ ಅವ್ರು ಕೇಳಿದಂತ ಸ್ಥಳದಲ್ಲಿ ಕೊಡದೆ ಬೇರೆ ಕಡೆ ಹೋಗ್ಲಿಕ್ಕೆ ನಾನು ಬಿಡೋದಿಲ್ಲ. ನಮ್ಮ ಸರ್ಕಾರ ಅಷ್ಟು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದೆ.
Yes
Thank you.
Okay, thank you.
sir.